ಎಲ್ಲ ಅಭಿಮಾನಿಗಳಿಗೆ ನನ್ನ ಮತ್ತು ತರುಣ್ ಸುಧೀರ್ ಅವರ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇವತ್ತು ಇಡೀ ಕನ್ನಡ ಚಿತ್ರರಂಗ, ಇಡೀ ಕರ್ನಾಟಕ ಜನತೆ ಎದುರು ನೋಡ್ತಾ ಇದ್ರು, ತರುಣ್ ಯಾಕೆ ಮದುವೆ ಆಗಲಿಲ್ಲ, ತರುಣ್ ಯಾಕೆ ಮದುವೆ ಆಗಲಿಲ್ಲ ಅಂತ. ಮಹಾನಟಿ ಸೀರಿಯಲ್ ಬರುವಾಗ ಎಲ್ಲರೂ ಯಾರು ನಾನಾಗ್ಲ ನಾನಾಗ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಹಣೆ ಬರ ಕೂಡಿ ಬಂದರೆ ಹಡೆದವರು ಬೇಕಿಲ್ಲ ಅನ್ನೋ ಥರ ಇವಾಗ ನಮ್ಮ ಮಗನಿಗೆ ಕಂಕಣ ಬಲ ಕೂಡಿ ಬಂದಿದೆ. ಸೊ ಮದುವೆ ಸಂಭ್ರಮ ನಡೆದಿದೆ. ಈ ಮೀಡಿಯಾದವರೆಲ್ಲ ಬಂದು ನಮಗೆ ಒಂದು ಶುಭ ಹಾರೈಸ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ, ನಮ್ಮನ್ನು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ದೇವರು ಅಂತ ಹೇಳ್ತಾರೆ. ನಿಮ್ಮ ಪ್ರೀತಿ ವಿಶ್ವಾಸದ ಮುಂದೆ ನಾವೇನೂ ಅಲ್ಲ. ನೀವು ಇಡೀ ಕರ್ನಾಟಕ ಜನತೆ ನನ್ನ ಮಕ್ಕಳನ್ನು ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈಗ ತರುಣ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹೇಳೋದಾದರೆ, ತಾವು ಅವರು ಚಿಕ್ಕವರಿದ್ದಂಥ ಸಂದರ್ಭದಲ್ಲಿ ತಮಗೆ ಹೆಣ್ಮಕ್ಳು ಅಂದರೆ ಬಹಳ ಪ್ರೀತಿ. ಹಾಗಾಗಿ ತರುಣ್ ಅವರಿಗೆ ಹೆಣ್ಮಕ್ಳು ಬಟ್ಟೆಯನ್ನೇ ಹಾಕ್ತಾ ಇದ್ದಂಥದ್ದು. ಅದರಲ್ಲೂ ಸುಧೀರ್ ಅವರು ವಿದೇಶಕ್ಕೆ ಹೋದರೂ ಸಹಿತ ಗಂಡ್ಮಕ್ಳು ಬಟ್ಟೆನೇ ತರ್ತಾ ಇರಲಿಲ್ಲ. ಆ ರೀತಿ ಒಂದು ಅವರಿಗೆ ಹೆಣ್ಮಕ್ಳು ಬಟ್ಟೆನೇ ತಂದು ಹಾಕಿ ಖುಷಿ ಪಡ್ತಾಯಿದ್ರು. ಇವತ್ತು ಆ ಮಗು ಇವತ್ತು ಮದುವೆಗೆ ಬಂದು ತಲುಪಿದೆ.
ಆವಾಗ ನಮಗೆ ಹೆಣ್ಮಕ್ಳು ಇರಲಿಲ್ಲ ಅನ್ನೋ ಒಂದು ನೋವಿತ್ತು. ಇರೋದೇ ಎರಡು ಗಂಡು ಮಕ್ಕಳಲ್ಲಿ ಇವ್ ಇವನು ಸ್ವಲ್ಪ ಮುದ್ದಾಗಿದ್ದ. ಸೊ ಹಾಗಾಗಿ ಅವನಿಗೆ ಹೆಣ್ಮಕ್ಳು ಡ್ರೆಸ್ ಹಾಕಿ ನಾವು ಸಂತೋಷ ಪಡೋದಷ್ಟೇ ಆಯ್ತು ಆಯಿತಾ. ಹಾಗಾಗಿ ನಾವು ಅವನನ್ನು ಚೆನ್ನಾಗಿ ಹೆಣ್ಮಗು ಥರ. ಒಂದು ಸರಿ ಇಂದಿರಾ ಗಾಂಧಿಯವರು ಬ್ಯಾಂಗ್ಳೂರಿಗೆ ಒಂದು ಮೀಟಿಂಗೋಸ್ಕರ ಬಂದಿದ್ದರು. ಅವರು ವೈಟ್ ಬ್ಲೂ ಬಾರ್ಡ್ರ್ ಸ್ಯಾರಿ ಉಟ್ಟು ಸೆರಗು ಹಾಕ್ಕೊಂಡಿದ್ರು. ಅದನ್ನು ನೋಡ್ಬಿಟ್ಟು ಇಂದಿರಾ ಗಾಂಧಿಯವ್ರನ್ನ ನಾನು ಎಷ್ಟು ಆಸೆ ಪಟ್ಟೆ ಅಂದರೆ, ನಮ್ಮ ಮಗನಿಗೆ ಬಂದು ಆ ಥರ ಸೀರೆ ಉಡಿಸಿ ಅವನಿಗೆ ಸೆರಗು ಹಾಕಿ ಹೀಗಿರ್ಬೋದೇನೋ, ಇವನು ಇಂದಿರಾ ಗಾಂಧಿ ಥರ ಇದ್ದರೆ ಹೀಗಿರ್ತಿದ್ದೇನೋ ಅಂತ ಆಸೆ ಪಟ್ಟು ಅವೆಲ್ಲ ಫೋಟೋಗಳೆಲ್ಲ ಮಾಡಿದ್ವಿ. ಇದು ಸುಧೀರ್ ಅವರ ಕನಸು. ನಮ್ಮ ತರುಣ್ಗೆ ತುಂಬ ಉದ್ದ ಕೂದಲು. ಅವರು ಶೂಟಿಂಗ್ ಇಲ್ಲ ಅಂದರೆ ಅವನಿಗೆ ಒನ್ ಅವರ್ ಬರೀ ಬಾಚ್ತಾ ಏನು ಏನಿದೆಯಾ ಏನಿದೆಯಾ ಅಂತ ಅನ್ಕೋಬೇಕು. ಅವನು ಅಲ್ಲೇ ತೂಗುಡ್ಸ್ಕೊಂಡು ಮಲ್ಕೊಂಬಿಟ್ಟವ್ರು ಒನ್ ಅವರು. ಇವರು ಬಾಚಿ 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 ಒಂದು ಪೋನಿಟೇಲ್ ಹಾಕಿ ಅದಕ್ಕೆ ಹೂ ಮುಡ್ಸೋರು. ಅದು ಆಸೆ ತೀರಿಸ್ಕೊಳ್ಳೋರು ತರುಣ್ ಬ ತರುಣ್ ಬಗ್ಗೆ. ತರುಣ್ ಇವಷ್ಟು ದೊಡ್ಡ ಡೈರೆಕ್ಟರ್ ಆಗ್ತಾನೆ, ಕರ್ನಾಟಕ ಜನತೆ ಪ್ರೀತಿ ಗಳಿಸ್ತಾನೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನನಗೆ ಯಾವಾಗಲೂ ಕೊರಗಿರ್ತಿತ್ತು ಏನಂತ, ಸುಧೀರ್ ಅವ್ರ ಮಕ್ಕಳು ಬೆಳೆದಾಗ ಅವ್ರು ನೋಡೋದಕ್ಕೆ ಆ ಭಾಗ್ಯ ಇಲ್ವಲ್ಲ, ನಾನೇನು ಬಯಸಿಲ್ಲ, ಮಕ್ಕಳು ಹೀಗಾಗಬೇಕು ಹೀಗಾಗಬೇಕು ಅಂತ ತಂದೆ ತಾಯಿಗಳಿಗೊಂದು ಕನಸಿರತ್ತೆ. ನಾವು ನಾಟಕದ ಕಂಪ್ನಿಯಿಂದ ಬಂದವರು, ನನಗೇನು ಆ ಥರ ಆಸೆಗಳು ಇರಲಿಲ್ಲ. ಆದರೆ ಸುಧೀರ್ ಅವ್ರಿಗೆ ಆಸೆ ಇತ್ತು, ನನ್ನ ಮಗ ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ. ಆಸೆ ಇದ್ದ ವ್ಯಕ್ತಿನ ಯೋಗ ನೋಡೋ ಅದೃಷ್ಟ ಅವ್ರಿಗೆ ಇಲ್ದಂಗಾಯ್ತು. ಏನೂ ಆಸೆ ಪಡದೇ ಇರೋ ಹೆಣ್ಣು ನಾನು, ನಾನಿವತ್ತು ಇದನ್ನೆಲ್ಲ ನೋಡ್ತಾ ಇದ್ದೀನಲ್ಲ ಅಂತ ಹೇಳಿ ಎಲ್ಲೋ ನಂಗೆ ತುಂಬ ನೋವಾಗುತ್ತೆ. ಮಗ ಚೆನ್ನಾಗಿರ್ಬೇಕು ಅಂತ ಆಸೆನೂ ಇದೆ, ಆದರೆ ಸುಧೀರ್ ಅವರಿಲ್ಲ ಅನ್ನೋ ಕೊರಗು ನನ್ನ ಮನಸ್ಸಲ್ಲಿ ಯಾವಾಗಲೂ ಸದಾ ಇರುತ್ತೆ.